ಕೋಲಾರ ಭಕ್ತಾದಿಗಳಿಂದ ಕೈವಾರ ಕ್ಷೇತ್ರಕ್ಕೆ ದಿನಸಿ ವಿತರಣೆ. ಕೋಲಾರ ತಾಲೂಕಿನ ಭಕ್ತಾದಿಗಳು ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ನಡೆಯುವ ಗುರುಪೂರ್ಣಿಮಾ ಸಲುವಾಗಿ ಅನ್ನ ದಾಸೋಹಕ್ಕೆ ನಗರದ ಎಪಿಎಂಸಿ ಮಾರುಕಟ್ಟೆಯಿಂದ ಸೋಮವಾರ ದಿನಸಿ ಹಾಗೂ ತರಕಾರಿ ಕಳಿಸುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದರು. ಈ ವೇಳೆ ಮಾಜಿ ನಗರಸಭಾ ಸದಸ್ಯ ಹಾಗೂ ವಕೀಲ ರೌತ್ ಶಂಕರಪ್ಪ ಮಾತನಾಡಿ, ಪುಣ್ಯಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಗುರುಪೂರ್ಣಿಮಾ ಪ್ರಯುಕ್ತ ಗುರುಪೂಜಾ ಸಂಗೀತೋತ್ಸವವು ಜುಲೈ ಎಂಟರಿಂದ ಹತ್ತರವರೆಗೆ ಮೂರು ದಿನಗಳ ಕಾಲ ಶ್ರದ್ಧಾಭಕ್ತಿಗಳಿಂದ ಆಚರಿಸಲಾಗುತ್ತದೆ. ಲಕ್ಷಾಂತರ ಭಕ್ತಾದಿಗಳು ಆಗಮಿಸುವ ಹಿನ್ನೆಲೆ ಅನ್ನದಾಸೋಹಕ್ಕೆ ತಾಲೂಕಿನ ಭಕ್ತಾದಿಗಳು ದಿನಸಿ ಹಾಗೂ ತರಕಾರಿಗಳನ್ನು ಚಿಂತಾಮಣಿ ತಾಲೂಕಿನಲ್ಲಿರುವ ಕೈವಾರ ಮಠಕ್ಕೆ ಕಳಿಸಿಕೊಡಲಾಗುತ್ತಿದೆ ಎಂದರು. ಪ್ರತಿ ವರ್ಷದಂತೆ ಕೈವಾರ ಮಠಕ್ಕೆ ಕೈವಾರ ತಾತನ ಭಕ್ತಾದಿಗಳು ಗುರುಪೂರ್ಣಿಮೆಗೆ ಅಕ್ಕಿ, ಬೆಲ್ಲ, ಬೇಳೆ, ಅಡಿಗೆ ಎಣ್ಣೆ ಸೇರಿದಂತೆ ಇತ್ಯಾದಿ ದಿನಸಿಗಳು, ಹೂವು ಹಾಗೂ ತರಕಾರಿಗಳನ್ನು ಕ್ವಿಂಟಾಲ್ ಗಟ್ಟಲೆ ಕಳಿಸಿಕೊಂಡು ಬರುವ ರೂಢಿ ಇದೆ. ಕೈವಾರ ಮಠದಲ್ಲಿ ಪ್ರತಿದಿನವೂ ಅನ್ನ ದಾಸೋಹ ನಡೆಯುತ್ತದೆ. ಆದರೆ ಗುರುಪೂರ್ಣಿಮಾ ಸಲುವಾಗಿ ನಡೆಯುವ ಗುರುಪೂಜಾ ಸಂಗೀತೋತ್ಸವಕ್ಕೆ ರಾಷ್ಟ್ರಮಟ್ಟದ ಖ್ಯಾತ ಸಂಗೀತ ಕಲಾವಿದರು ಸೇರಿದಂತೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುವ ಹಿನ್ನೆಲೆ ಅನ್ನ ದಾಸೋಹ ನಡೆಸಲು ನಮ್ಮ ಸೇವೆಯನ್ನು ಭಕ್ತಿಯಿಂದ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳಾದ ಕೋಮುಲ್ ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್, ಡಾಕ್ಟರ್ ಲಕ್ಷ್ಮಯ್ಯ, ವೆಂಕಟಕೃಷ್ಣಯ್ಯ ಶೆಟ್ಟಿ, ಮುನಿಸ್ವಾಮಿ ರೆಡ್ಡಿ, ಅಶ್ವತ್ಥನಾರಾಯಣ, ಚಲಪತಿ, ಸುಗುಟೂರು ಸುಬ್ರಹ್ಮಣಿ, ಅಂಬರೀಶ್, ತಲಗುಂದ ಶ್ರೀನಿವಾಸ್, ಪುಸ್ತಿ ನಾರಾಯಣಸ್ವಾಮಿ, ಬೆಳಂಬರಿ ಮಂಜುನಾಥ್, ಬಾಲಕೃಷ್ಣ, ಶರತ್, ಮುರಳೀಕೃಷ್ಣ, ಮುನಿಯಪ್ಪ ರೌತ್, ವಕೀಲರಾದ ಕೆವಿ ಶ್ರೀನಿವಾಸ್, ಕೃಷ್ಣಪ್ಪ, ಅಶೋಕ್, ಆರ್ ನಾಗರಾಜ್, ಶೆಟ್ಟಿ ಮಾದಮಂಗಲ ಮಂಜುನಾಥ್ ಮತ್ತಿತರರು ಹಾಜರಿದ್ದರು.
ಎಂಟು, ಒಂಬತ್ತು ಮತ್ತು ಹತ್ತನೇ ತಾರೀಕು ಏನು ಗುರುಪೂಜಾ ಮಹೋತ್ಸವ ಮತ್ತು ಸಂಗೀತ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು ಎಪ್ಪತ್ತೆರಡು ಗಂಟೆಗಳ ಮೂರು ದಿನಗಳ ಕಾಲ ಸುದೀರ್ಘವಾಗಿ ವಿಶ್ವವಿಖ್ಯಾತ ಪ್ರಸಿದ್ಧಿ ಪಡೆದಿರುವಂಥ ಸಂಗೀತ ವಿದ್ವಾಂಸರುಗಳು ಮೂಲಕ ಈ ಕಾರ್ಯಕ್ರಮ ನಡೆಯುತ್ತೆ. ಲಕ್ಷಾಂತರ ಜನ ಅಲ್ಲಿ ಅನ್ನದಾನ ಸಹ ನಡೆಯುತ್ತೆ. ಆ ಅನ್ನದಾನದ ಪ್ರಯುಕ್ತ ನಾವು ಕೋಲಾರ ತಾಲೂಕಿನಿಂದ ಎಲ್ಲ ನಮ್ಮ ಮುಖಂಡರು ಹಾಗೂ ಭಕ್ತಾದಿಗಳಿಂದ ಈ ಕೋಲಾರ ತಾಲೂಕಿನಿಂದ ಸರಿಸುಮಾರು ನಾನ್ನೂರು ಚೀಲ ಅಷ್ಟು ಅಕ್ಕಿಯನ್ನು ಮತ್ತು ತರಕಾರಿ, ಬೆಲ್ಲ, ಸಕ್ಕರೆ, ಇತರ ದಿನಸಿ ದ್ವಿದಳ ಧಾನ್ಯಗಳನ್ನೆಲ್ಲ ಅಲ್ಲಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಮಾನ್ಯ ಮಠಾಧಿ ಧರ್ಮಾಧಿಕಾರಿಗಳಾದ ಮಾನ್ಯ ಶ್ರೀ ಜಯರಾಮ್ ಸಾಹೇಬರ ಮುಖಂಡತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಪ್ರಯುಕ್ತ ಇನ್ನೂ ಇದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಅಶ್ವತ್ಥನಾರಾಯಣ ಸರ್ ಅವರು ತಿಳಿಸ್ತಾರೆ.
ನಮೋ ನಾರಾಯಣಾಯ. ನನ್ನ ಹೆಸರು ವೆಂಕಟಕೃಷ್ಣ ಶೆಟ್ಟಿ ಅಂತ, ಕೋಲಾರ. ಕೈವಾರ ಕ್ಷೇತ್ರದಲ್ಲಿ ಗುರುಪೂರ್ಣಿಮೆ ಮಹತ್ವ ಮಹತ್ವದ ಪ್ರ- ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಕೋಲಾರ ತಾಲೂಕಿನಿಂದ ಎಲ್ಲ ಭಕ್ತಾದಿಗಳು ಅಕ್ಷರ ದಾಸೋಹ ಸಲುವಾಗಿ ದಾಸೋಹ ಸಲುವಾಗಿ ನೀಡಿರ್ತಕ್ಕಂಥ ಅಕ್ಕಿ, ಬೇಳೆ, ಬೆಲ್ಲ, ಸಕ್ಕರೆ ಇತ್ಯಾದಿ ಎಲ್ಲ ದಿನಸಿಗಳನ್ನು ನಾವು ಈ ದಿನ ನಮ್ಮ ಎಲ್ಲ ಪಾಲಸಂದ್ರ ಲೇಔಟು, ಕೋಲಾರ, ಗಲ್ಪೇಟೆ, ಗಾಂಧಿನಗರ ಮತ್ತು ಸುತ್ತಮುತ್ತ ಹಳ್ಳಿನೆಲ್ಲ ಸೇರಿಕೊಂಡು ಅದನ್ನು ಸಂಗ್ರಹಣೆ ಮಾಡಿದ್ದು. ಈವಾಗ ಈ ಕ ಸಂಗ್ರಹಣೆ ಆಗಿರ್ತಕ್ಕಂಥ ಎಲ್ಲ ದಿನಸಿ ಕಾರ್ಯಕ್ರಮ ದಿನಸಿಗಳನ್ನು ಕೈವಾರ ಕ್ಷೇತ್ರಕ್ಕೆ ತಲುಪಿಸಲು ನಾವು ಗಾಡಿಯಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನಾನು ಈ ಮೂಲಕ ಅವರಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.
ಏನಾಯ ನನ್ನ ಹೆಸರು ವೆಂಕಟಸ್ವಾಮಿ ಅಂತ. ನಾನು ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ ತಾತಯ್ಯನವರ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈ ತಿಂಗಳು ಎಂಟನೇ ತಾರೀಕು, ಒಂಬತ್ತು, ಹತ್ತನೇ ತಾರೀಕು ನಡೆಯುವ ಗುರುಪೂರ್ಣಿಮಾ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಈ ಒಂದು ಅನ್ನದಾಸೋಹವನ್ನು ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಪೂಜ್ಯ ಡಾಕ್ಟರ್ ಎಂ ಆರ್ ಜಯರಾಮ್ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ನಡೀತದೆ. ದೇಶ ವಿದೇಶಗಳಲ್ಲೂ ಹಾಗೂ ಇಲ್ಲಿನ ಸ್ಥಳೀಯ ಎಲ್ಲ ಸಂಗೀತಗಾರರಿಗೂ ಅವಕಾಶ ಕೊಟ್ಟು ಸಂಗೀತಗಾರರ ಕಲೆಯನ್ನು ಅಭಿವೃದ್ಧಿಪಡಿಸುವ ಪ್ರಯುಕ್ತ ಈ ಒಂದು ಗುರುಪೂರ್ಣಿಮೆ ಎಂದು ಎಲ್ಲರನ್ನೂ ಕರೆಸಿ ನಡೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ನಮ್ಮ ಹಳ್ಳಿಗಳ ಸೊಗಡಿನ ನಾಡಿನ ಕಲೆ ಏನಿದೆ, ಪಂಡರಿ ಭಜನೆ, ಜಡೆಕೋಲಾಟ, ಭಜನೆಗಳು, ಹಾಗೆ ಸಂಗೀತ ಮತ್ತು ಜಾನಪದ, ಆಮೇಲೆ ಭರತನಾಟ್ಯ, ಈ ಥರ ಎಲ್ಲ ಕ ಥರದ ಕಲೆಗಳು ಅಲ್ಲಿ ಪ್ರದರ್ಶನ ಮಾಡೋದಕ್ಕೆ, ಪ್ರದರ್ಶಿಸುವುದಕ್ಕೆ, ತನ್ನ ಕಲೆಯನ್ನು ಎಲ್ಲರಿಗೂ ತೋರಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಅವಕಾಶಕ್ಕೆ ಎಲ್ಲ ಕಡೆಯಿಂದನೂ ಕಲಾವಿದರು ಬರ್ತಾ ಇದ್ದಾರೆ. ಆ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ನೋಡಲು ಅನೇಕ ಭಕ್ತಾದಿಗಳು ನಮ್ಮ ಸುತ್ತಮುತ್ತಲ ರಾಜ್ಯಗಳಿಂದನೂ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಮಹಾರಾಷ್ಟ್ರ ಕಡೆಯಿಂದನೂ, ಕರ್ನಾಟಕದ ಕಡೆಯಿಂದನೂ ಬರ್ತಾ ಇದ್ದಾರೆ. ಅವರಿಗೆ ಅನ್ನದಾಸೋಹವನ್ನು ಮೂರು ಹೊತ್ತು ನಡೆಯುವುದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಕೋಲಾರದ ಬ ತಾತಯ್ಯನವರ ಭಕ್ತಾದಿಗಳು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದನೂ ದವಸ ಧಾನ್ಯಗಳನ್ನು, ಅಡುಗೆಗೆ ಬೇಕಾದಂಥ ವಸ್ತುಗಳನ್ನು ಶೇಖರಣೆ ಮಾಡಿ ಇವತ್ತು ಈ ಒಂದು ಆರ್ ಎಂ ಸಿ ಎರಡು ಕಡೆಯಿಂದ ಇದನ್ನು ಕಳಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸಹಕಾರ ನೀಡಿದ ನಮ್ಮ ಸ್ನೇಹಿತರು, ಭಕ್ತಾದಿಗಳು ಹಾಗೂ ಎಲ್ಲ ಜನಕ್ಕೂ ಈ ಒಂದು ಸಹಕಾರ ನೀಡಿದ್ದಕ್ಕೆ ಅವರಿಗೆಲ್ಲನೂ ತಾತಯ್ಯನವರ ಪರವಾಗಿ ಧನ್ಯವಾದಗಳನ್ನು ಮತ್ತು ತಾತಯ್ಯನವರವರಿಗೆ ಆಶೀರ್ವಾದ ಮಾಡಿ ಅವರ ಕುಟುಂಬವನ್ನು ಸಂರಕ್ಷಣೆ ಮಾಡಲಿ ಅಂತ ನಾನು ಈ ಮೂಲಕ ಹೇಳ್ತಾ ನನ್ನ ಎರಡು.